ನಮ್ಮ ಈ ಭಾರತೀಯರ ಅಂದ್ರೆ ಭಾರತದ ಮಣ್ಣನ್ನು ಗೌರವಿಸುವಂತ ಅಷ್ಟು ಜನರ ಒಂದು ಕನಸು ಅದು. ಅಂದ್ರೆ ವಿಶ್ವವ್ಯಾಪ್ತಿಯಾಗಿರೋ ರಾಮ ಭಕ್ತರ ಕನಸು. ಸೊ ಇದನ್ನ ಎಷ್ಟು ಖುಷಿ ಅಂತ ಹೇಳಿದ್ರೆ, ಎಷ್ಟೇ ಖುಷಿ ಅಂತ ಹೇಳಿದ್ರೆ ಅದು ತೀರಾ ಕಮ್ಮಿ ಆಗುತ್ತೆ.
ಧರ್ಮ ನಾಲ್ಕು ಪಾದಗಳ ಮೇಲೆ ಸತ್ಯಯುಗದಲ್ಲಿರುತ್ತೆ, ಮೂರು ಪಾದಗಳ ಮೇಲೆ ತ್ರೇತಾಯುಗದಲ್ಲಿರುತ್ತೆ, ಎರಡೇ ಪಾದಗಳ ಮೇಲೆ ದ್ವಾಪರ ಯುಗದಲ್ಲಿರುತ್ತೆ, ಒಂದು ಪಾದದ ಮೇಲೆ ಕಲಿಯುಗದಲ್ಲಿದೆ.
ಎಲ್ಲೋ ಒಂದ್ ಕಡೆ ಸ್ವಲ್ಪ ಏನೋ ಒಂದು ಆತಂಕನೂ ಇದೆ. ಏನಪ್ಪಾ ಮುಂದೆ ಎಲ್ರು ಅಲೋ ಅಂದ್ರೆ ಶಾಂತಿ ಕಾಪಾಡ್ಕೊಂಡು ಹೋಗಕ್ಕಾಗತ್ತಾ?
ರಾಮ ಮಂದಿರ ಆಗ್ತಿರುವಂತದ್ದು ಎಷ್ಟು ಖುಷಿ ಇದೆ?
ಈಗ ಖುಷಿ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಅತ್ಯಂತ ಹಳೆಯ ಧರ್ಮ ಅಥವಾ ಪುರಾತನ ಧರ್ಮ ಅಂತ ಕರೀತಕ್ಕಂಥದ್ದು ನಮ್ಮ ಹಿಂದೂ ಧರ್ಮನೇ. ಆತರ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ನೆಲೆಯೂರಿಕೆಯನ್ನ ನಾವು ಹೆಮ್ಮೆ ಪಡೋದ್ರಲ್ಲಿ, ಗರ್ವ ಪಡೋದ್ರಲ್ಲಿ ಅದು ದೊಡ್ಡ ಸಂದೇಹ ಏನೂ ಇಲ್ಲ. ಯಾಕಂದ್ರೆ ಈಗ ನಾವು ಹೇಳ್ಬೇಕು ಅಂದ್ರೆ ಎಲ್ಲಾ ಅವತಾರಗಳಲ್ಲಿ ನಮ್ಮ ವಿಷ್ಣು ಅವತಾರ ತಾಳ್ಬಿಟ್ಟು ಆ ಯಾವ ಅಹಿಂಸೆ ಅಥವಾ ಯಾವ ಅಧರ್ಮ ನಡೀತಿರುತ್ತೋ ಅದನ್ನ ಸಂಹಾರ ಮಾಡ್ಲಿಕ್ಕಾಗಿ ತಾನು ಅವತಾರ ತಾಳ್ಬಿಟ್ಟು ಆ ಅವತಾರದಿಂದ ತಾನೊಂದು ಸಂದೇಶವನ್ನ ಕೊಡ್ತಾನೆ ಪ್ರಪಂಚಕ್ಕೆ. ಅದೇ ತರ ಇಲ್ಲಿ ಯಾವ ರೀತಿ ಆಗುತ್ತೆ ಅಂದ್ರೆ, ನಾವು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ ತಗೊಂಡಾಗ ಧರ್ಮ ನಾಲ್ಕು ಪಾದಗಳ ಮೇಲೆ ಸತ್ಯಯುಗದಲ್ಲಿರುತ್ತೆ, ಮೂರು ಪಾದಗಳ ಮೇಲೆ ತ್ರೇತಾಯುಗದಲ್ಲಿರುತ್ತೆ, ಎರಡೇ ಪಾದಗಳ ಮೇಲೆ ದ್ವಾಪರ ಯುಗದಲ್ಲಿರುತ್ತೆ, ಒಂದು ಪಾದದ ಮೇಲೆ ಕಲಿಯುಗದಲ್ಲಿದೆ. ಈ ಕಲಿಯುಗದಲ್ಲಿ ನಾವು ವಿಷ್ಣುವಿನ ಮಹತ್ಯವನ್ನ ಮತ್ತೆ ನಮ್ಮ ಹಿಂದೂ ದೇವತೆಗಳ ಮಹತ್ಯವನ್ನ ಅರ್ಥಕೊಂಡು ಅವರನ್ನ ಪೂಜೆ ಮಾಡಿ ನಮ್ಮ ಪಾಪಗಳಿಗೆ ಪರಿಹಾರ ಪಡ್ಕೊಳ್ಳಿಲ್ಲ ಅಂದ್ರೆ ಕಲಿಯುಗ ಅಂತ್ಯ ಆಗೋದಂತೂ ಖಂಡಿತವಾಗಿ ಇದೆ. ಆಲ್ರೆಡಿ ಕಲ್ಕಿ ಅವತಾರ ಆಗಿದೆ ಅಂತ ಕೂಡ ಸುದ್ದಿ ಇದೆ. ಸೊ ನಾವು ಅದರಿಂದ ನಮ್ಮನ್ನ ನಾವು ರಕ್ಷಿಸ್ಕೊಳ್ಬೇಕು ಅಂದ್ರೆ ವಿಷ್ಣುನಾಮ ಸ್ಮರಣೆ ಒಂದೇ ದಾರಿ ಅಂತ ನಾನು ಹೇಳ್ತೀನಿ.
ತುಂಬಾ ಖುಷಿ ಇದೆ, ತುಂಬಾ ಖುಷಿ, ಹೆಮ್ಮೆನೂ ಇದೆ.
ಓಕೆ.
ಇದು ನಿಜವಾಗ್ಲೂ ಆಯ್ತಾ ಅಂತ ಅನ್ಸುತ್ತೆ, ಆಶ್ಚರ್ಯ ಆಗುತ್ತೆ, ಕೆಲವು ಸರಿ ಸಂತೋಷ ಆಗುತ್ತೆ.
ಓಕೆ.
ಎಲ್ಲೋ ಒಂದ್ ಕಡೆ ಸ್ವಲ್ಪ ಏನೋ ಒಂದು ಆತಂಕನೂ ಇದೆ, ಏನಪ್ಪಾ ಮುಂದೆ ಎಲ್ರು ಅಲೋ ಅಂದ್ರೆ ಶಾಂತಿ ಕಾಪಾಡ್ಕೊಂಡು ಹೋಗಕ್ಕಾಗತ್ತಾ? ಬಟ್ ಹಂಗೆ ಮೋದಿಯವ್ರ ಬಗ್ಗೆ ಒಂದು ಭರವಸೆನೂ ಇದೆ.
ಅಲ್ವಾ? ಸರಿ. ರಾಮ ಮಂದಿರ ಆದ್ಮೇಲೆ ಏನಾದ್ರು ಬದಲಾವಣೆಗಳಾಗ್ಬೋದಾ?
ಈಗ ಆಲ್ರೆಡಿ ಆಗ್ತಾ ಇದೆಯಲ್ಲ, ಎಲ್ಲ ಟೆಂಪಲ್ ಅಲ್ಲೂ ಡೈರೆಕ್ಟ್ ರಿಲೇ ಎಲ್ಲ ಆಗ್ತಿದೆ.
ಅಲ್ವಾ?
ಸೊ ಅವೇರ್ನೆಸ್ ಖಂಡಿತ ಆಗುತ್ತೆ.
ತುಂಬಾ ಖುಷಿ ಇದೆ. ಯಾಕಂದ್ರೆ ಒಂದಷ್ಟು ಒಂದು 500 ವರ್ಷದ ನಮ್ಮ ಈ ಭಾರತೀಯರ ಅಂದ್ರೆ ಭಾರತದ ಮಣ್ಣನ್ನು ಗೌರವಿಸುವಂತ ಅಷ್ಟು ಜನರ ಒಂದು ಕನಸು ಅದು. ಅಂದ್ರೆ ವಿಶ್ವವ್ಯಾಪ್ತಿಯಾಗಿರೋ ರಾಮ ಭಕ್ತರ ಕನಸು. ಸೊ ಇದನ್ನ ಎಷ್ಟು ಖುಷಿ ಅಂತ ಹೇಳಿದ್ರೆ, ಎಷ್ಟೇ ಖುಷಿ ಅಂತ ಹೇಳಿದ್ರೆ ಅದು ತೀರಾ ಕಮ್ಮಿ ಆಗುತ್ತೆ. ಆಕ್ಚುಲಿ ಬಂದ್ರೆ ಅದು ಏನು ರಾಮನಷ್ಟೇ ಖುಷಿ, ಅದನ್ನು ಮೀರಿದಿಲ್ಲ. ಆ ರಾಮ ಅಂದ್ರೆ ಅನಂತ, ನೀರಿ ಬಣ್ಣ ಅಂತಂದ್ರೆ ಅನಂತ. ಹಾಗಾಗಿ ರಾಮನಷ್ಟೇ ಖುಷಿ, ಅದನ್ನ ಮೀರಿದ ನಿಮ್ ಖುಷಿ ಇಲ್ಲ. ಹಾಗಾಗಿ
ಓಕೆ, ಸೊ ಕೊನೆ ಪ್ರಶ್ನೆ, ರಾಮ ಮಂದಿರ ಲೋಕಾರ್ಪಣೆ ಆದ್ಮೇಲೆ ಏನೆಲ್ಲ ಬದಲಾವಣೆಗಳಾಗ್ಬೋದು?
ರಾಮ ಮಂದಿರ ಲೋಕಾರ್ಪಣೆ ಆಗುತ್ತಂದ್ರೆ ನಮ್ಮಲ್ಲಿ ಈಗ ನಿರಭಿಮಾನಿಗಳಿದ್ದಾರೆ ಹಿಂದೂಗಳಲ್ಲಿ, ಒಂದಷ್ಟು ಜನರಲ್ಲಿ ಧರ್ಮ ಜಾಗೃತಿ ಆಗ್ಬೋದು ಅನ್ನೋದು ಒಂದು.
ನೀವೇನಾದ್ರು ಅನಿಸಿಕೆ ರಾಮ ಮಂದಿರದ ಬಗ್ಗೆ?
ರಾಮ ಮಂದಿರ ಅಂದ್ರೆ ಮಕ್ಕಳಿಗೆ ಒಂದು ನಮ್ಮ ಹಿಂದುತ್ವದ ಬಗ್ಗೆ ತುಂಬಾ ಹೇಳ್ಕೊಳ್ಳೋದು ಹೆಮ್ಮೆ ಅನ್ಸುತ್ತೆ. ಆಮೇಲೆ ನಮ್ದು ಒಂದು ಅಂತ ನಮ್ ಧರ್ಮದ ಬಗ್ಗೆ ಮಕ್ಕಳಿಗೂ ಒಂದಷ್ಟು ಹೇಳ್ಕೊಡೋದಕ್ಕೆ ಆಗುತ್ತೆ.
ರಾಮನ್ ಇನ್ನೂ ಅವರ ಭಕ್ತರು ಜಾಸ್ತಿ ಆಗ್ತಾರೆ, ಇನ್ನು ಅವ್ರ ನಂಬಿಕೆ ಇನ್ನೂ ಜಾಸ್ತಿ ಆಗುತ್ತೆ. ಆ ಮಕ್ಳಿಗೆ ಇನ್ನೂ ಹೇಳ್ಕೊಡ್ಬೋದು, ಈ ತರ ಈ ತರ ಇತ್ತು ಅಂತೆಲ್ಲ ಹೇಳ್ಕೊಡ್ಬೋದು.
ಸೊ ಖುಷಿ ಇದೆ.
ಖುಷಿ.
Sir, thank you sir. ನೀವೇನಾದ್ರು ಹೇಳ್ತೀರಾ?
ಜೈ ಶ್ರೀರಾಮ್.